ಆಯ್ತು, ನಮಸ್ಕಾರ. ಇವತ್ತು
Hi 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 hi.
ನಾವಿವತ್ತು ಹೋಗ್ತಿರೋದು ಬಟ್ವಾಡಿಗೆ ಹೋಗ್ತಾ ಇದೀವಿ.
ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಇವನ್ಗೊಂದು ಯಾವ್ದೋ ಒಂದು ಟಿಕೆಟ್ ನ ಕೊಟ್ಟವ್ರೆ. ಆ ಟಿಕೆಟ್ ಅಲ್ಲಿ ಏನಾದ್ರು ಫ್ರೀಯಾಗಿ ಕೊಡ್ತಾರೇನೋ ಅಂತ ಹೋಗ್ತಾ ಇದೀವಿ. ಏನ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅದು ಬಟ್ವಾಡಿ ಹತ್ರ. ಇಷ್ಟ ಜನ.
ಹುಡುಗನ್ ಅಜ್ಜಿ.
ಮಾತೇ ಬರೋಲ್ಲ.
ಇವರು ಹುಡುಗನ್ ತಂದೆ.
ಮಾತೇ ಆಡೋಲ್ಲ.
ಇವಳು ಹುಡುಗನ್ ತಂಗಿ.
ಮಾತೇ ನಿಲ್ಸಲ್ಲ. ಇವರು <laughs> ತುಂಬಾ ಮಾತಾಡ್ತಾರೆ.
ನಿಮ್ಮಮ್ಮ.
ಇದೀವಿ ನೋಡ್ರಿ. ಇಷ್ಟ ಜನದಲ್ಲಿ ಯಾರ್ಯಾರೆಲ್ಲ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಬಟ್ವಾಡಿ ಒಟ್ನಲ್ಲಿ ಹೋಗ್ತಾ ಇದೀವಿ. ಬಟ್ವಾಡಿಲಿ ಹೋಗ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀವಿ. ಓಕೆ, ನೋಡ್ರಿ, ಇವ್ನು ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಾನೆ. ಏ, ಅಲ್ಲಿ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಾವೀಗ ಓದ್ತಿದ್ದೀವಿ ನೋಡ್ರಿ. ಇವನೇ ಯೂಟ್ಯೂಬರು.
ವ್ಯಾಪಾರ ಅನ್ಮೇಕೆ ವಸಿ ಚಮಕ್ಕಾಗಿ ಅಲ್ಲೂ ಬಾಯಿ ಬಿಟ್ಕೊಂಡು ಮಾಡ್ಬೇಕು.
ನಮ್ಮ ಫ್ರೆಂಡೇ ಲೋಹಿತ್. ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ, ರಿಕ್ವೆಸ್ಟ್ ಕಳ್ಸ್ರಿ, ಆಗ್ತಾನೆ.